Hi students, welcome to Anu Educational Channel. ಒಂಬತ್ತನೇ ತರಗತಿ ಗಣಿತ ಭಾಗ ಒಂದು ಅಧ್ಯಾಯ ಒಂದು ಸಂಖ್ಯಾ ಪದ್ಧತಿ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಮೂರರ ಒಂದನೇ ಲೆಕ್ಕದಿಂದ ಮೂರನೇ ಲೆಕ್ಕದವರೆಗಿನ ತನಕ ಒಂದು ವಿಡಿಯೋ ಮತ್ತು ನಾಲ್ಕರಿಂದ ಆರನೇ ಲೆಕ್ಕದ ತನಕ ಒಂದು ವಿಡಿಯೋವನ್ನು ನಾವು ಹಾಕಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಏಳು, ಎಂಟು, ಒಂಬತ್ತು ಪ್ರಶ್ನೆಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ ಏಳು, ಅಂತ್ಯರಹಿತ ಆವರ್ತರಹಿತ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ ಮೂರು ಸಂಖ್ಯೆಗಳನ್ನು ಬರೆಯಿರಿ. ಇಲ್ಲಿ ನಾವು ಅಂತ್ಯರಹಿತವಾಗಿ ಆವರ್ತರಹಿತವಾಗಿ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ ಮೂರು ಸಂಖ್ಯೆಗಳನ್ನು ಬರೆಯಬೇಕು. ಇಲ್ಲಿ ನೀವು ಯಾವುದೇ ಉದಾಹರಣೆಗಳನ್ನು ಕೊಡಬಹುದಾಗಿದೆ. ಇಲ್ಲಿ ನಾವು ಮೂರು ಉದಾಹರಣೆಗಳನ್ನು ಬರೆದಿದ್ದೇವೆ. ಮೊದಲನೆಯದಾಗಿ ಸೊನ್ನೆ ಬಿಂದು ಸೊನ್ನೆ ಒಂದು, ಸೊನ್ನೆ ಸೊನ್ನೆ ಒಂದು, ಸೊನ್ನೆ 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 ಒಂದು ಮತ್ತು ನಾಲ್ಕು ಸೊನ್ನೆಗಳು. ಎರಡನೇ ಉದಾಹರಣೆ ಸೊನ್ನೆ ಬಿಂದು ಸೊನ್ನೆ ಎರಡು, ಸೊನ್ನೆ ಸೊನ್ನೆ ಎರಡು, ಸೊನ್ನೆ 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 ಎರಡು ಮತ್ತು ಇಲ್ಲಿ ನಾಲ್ಕು ಸೊನ್ನೆಗಳು ಬರಬೇಕು. ಕೊನೆಯದಾಗಿ ಒಂದು ಎರಡನ್ನು ಬರೆದಿದ್ದೇವೆ. ಮೂರನೇ ಸಂಖ್ಯೆ ಅಥವಾ ಮೂರನೇ ಉದಾಹರಣೆ ಸೊನ್ನೆ ಬಿಂದು ಸೊನ್ನೆ ಸೊನ್ನೆ ಮೂರು, ಸೊನ್ನೆ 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 ಮೂರು ಮತ್ತು ನಾಲ್ಕು ಸೊನ್ನೆಗಳು ಮತ್ತು ಒಂದು ಮೂರು. ಇವು ಮೂರು ಅಂತ್ಯರಹಿತ ಆವರ್ತರಹಿತ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ ಮೂರು ಸಂಖ್ಯೆಗಳಾಗಿದ್ದಾವೆ. ಇಲ್ಲಿ ನೀವು ಯಾವುದೇ ಉದಾಹರಣೆಗಳನ್ನು ಬೇಕಾದರೂ ಕೊಡಬಹುದು, ಆದರೆ ಅವು ಅಂತ್ಯರಹಿತವಾಗಿರಬೇಕು ಮತ್ತು ಆವರ್ತರಹಿತವಾಗಿರಬೇಕು. ಪ್ರಶ್ನೆ ನಂಬರ್ ಎಂಟು, ಐದು ಬೈ ಏಳು ಮತ್ತು ಒಂಬತ್ತು ಬೈ ಹನ್ನೊಂದು ಈ ಭಾಗಲಬ್ಧ ಸಂಖ್ಯೆಗಳ ನಡುವಿನ ಮೂರು ಅಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಐದು ಬೈ ಏಳು ಮತ್ತು ಒಂಬತ್ತು ಬೈ ಹನ್ನೊಂದು ಈ ಎರಡು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈಗ ನಾವು ಈ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಮೂರು ಅಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಬೇಕು. ಕಂಡುಹಿಡಿಯಬೇಕಾದರೆ ನಾವು ಈ ಎರಡು ಭಾಗಲಬ್ಧ ಸಂಖ್ಯೆಗಳ ದಶಮಾಂಶ ರೂಪಗಳನ್ನು ಕಂಡುಹಿಡಿಯೋಣ. ಮೊದಲನೆಯದಾಗಿ ಐದು ಬೈ ಏಳರ ದಶಮಾಂಶ ರೂಪವನ್ನು ಕಂಡುಹಿಡಿಯೋಣ. ಏಳು ಭಾಗಿಸು ಐದು. ಇಲ್ಲಿ ನಾವು ಏಳು ಐದಕ್ಕಿಂತ ದೊಡ್ಡ ಸಂಖ್ಯೆಯಾದ್ದರಿಂದ ಭಾಗಿಸಲು ಸಾಧ್ಯವಿಲ್ಲ. ಇಲ್ಲಿ ನಾವು ಒಂದು ಸೊನ್ನೆಯನ್ನ ತೆಗೆದುಕೊಂಡಿದ್ದೇವೆ, ಆದ್ದರಿಂದ ಇಲ್ಲಿ ಬಿಂದು ಒಂದು ಸೊನ್ನೆಯನ್ನ ತೆಗೆದುಕೊಂಡಿದ್ದೇವೆ. ಈಗ ಏಳೇಳೆ ನಲವತ್ತೊಂಬತ್ತು, ಐವತ್ತರಲ್ಲಿ ನಲವತ್ತೊಂಬತ್ತನ್ನು ಕಳೆದಾಗ ಒಂದು ಉಳಿದಿದೆ. ಈಗ ಒಂದು ಇಲ್ಲಿ ಏಳಕ್ಕಿಂತ ಚಿಕ್ಕ ಸಂಖ್ಯೆ ಆದ್ದರಿಂದ ನಾವು ಇನ್ನೊಂದು ಸೊನ್ನೆಯನ್ನ ತೆಗೆದುಕೊಂಡಿದ್ದೇವೆ. ಹತ್ತು ಆಯಿತು. ಏಳು ಒಂದ್ಲೆ ಏಳು, ಹತ್ತರಲ್ಲಿ ಏಳನ್ನು ಕಳೆದಾಗ ಮೂರು ಉಳಿದಿದೆ. ಮೂರು ಕೂಡ ಇಲ್ಲಿ ಏಳಕ್ಕಿಂತ ಚಿಕ್ಕ ಸಂಖ್ಯೆ ಆದ್ದರಿಂದ ಇನ್ನೊಂದು ಸೊನ್ನೆಯನ್ನ ತೆಗೆದುಕೊಳ್ಳೋಣ. ಏಳು ನಾಲ್ಕಲೆ ಇಪ್ಪತ್ತೆಂಟು, ಮೂವತ್ತರಲ್ಲಿ ಇಪ್ಪತ್ತೆಂಟನ್ನು ಕಳೆದಾಗ ಎರಡು ಉಳಿಯಿತು. ಎರಡು ಕೂಡ ಇಲ್ಲಿ ಏಳಕ್ಕಿಂತ ಚಿಕ್ಕ ಸಂಖ್ಯೆ, ಆದ್ದರಿಂದ ನಾವು ಸೊನ್ನೆಯನ್ನ ತೆಗೆದುಕೊಂಡಿದ್ದೇವೆ.
ಏಳೆರಡ್ಲೆ ಹದಿನಾಲ್ಕು, ಇಪ್ಪತ್ತರಲ್ಲಿ ಹದಿನಾಲ್ಕನ್ನು ಕಳೆದಾಗ ಆರು ಉಳಿಯಿತು. ಇಲ್ಲಿ ಆರು ಕೂಡ ಚಿಕ್ಕ ಸಂಖ್ಯೆ, ಆದ್ದರಿಂದ ನಾವು ಇನ್ನೊಂದು ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಅರವತ್ತು ಬಂತು. ಏಳೆಂಟ್ಲೆ ಐವತ್ತಾರು, ಅರವತ್ತರಲ್ಲಿ ಐವತ್ತಾರನ್ನು ಕಳೆದಾಗ ನಮಗೆ ನಾಲ್ಕು ಉಳಿಯುತ್ತದೆ. ನಾವು ಪುನಃ ಒಂದು ಸೊನ್ನೆಯನ್ನು ತೆಗೆದುಕೊಂಡಿದ್ದೇವೆ, ಏಕೆಂದರೆ ಇಲ್ಲಿ ನಾಲ್ಕು ಏಳಕ್ಕಿಂತ ಚಿಕ್ಕ ಸಂಖ್ಯೆಯಾಗಿದೆ. ಏಳೈದ್ಲೆ ಮೂವತ್ತೈದು, ನಲವತ್ತರಲ್ಲಿ ಮೂವತ್ತೈದನ್ನು ಕಳೆದಾಗ ನಮಗೆ ಐದು ಬಂದಿದೆ. ಈಗ ನಾವು ಇಲ್ಲಿಗೆ ದಶಮಾಂಶ ವಿಸ್ತರಣೆಯನ್ನು ನಿಲ್ಲಿಸಬೇಕು, ಏಕೆಂದರೆ ನಾವು ಮೊದಲನೆಯದಾಗಿ ಐದರಿಂದ ಭಾಗಾಕಾರವನ್ನು ಪ್ರಾರಂಭಿಸಿದ್ದೇವೆ. ಇಲ್ಲಿ ನಾವು ಭಾಗಾಕಾರವನ್ನು ಐದರಿಂದ ಪುನಃ ಮುಂದುವರೆಸಿದಾಗ ಇವೇ ಸಂಖ್ಯೆಗಳು ಪುನಃ ಪುನರಾವರ್ತನೆಯಾಗುತ್ತವೆ. ಆದ್ದರಿಂದ ಇಲ್ಲಿ ಏಳು ಒಂದು ನಾಲ್ಕು ಎರಡು ಎಂಟು ಐದು ಈ ಆರು ಸಂಖ್ಯೆಗಳು ಪುನರಾವರ್ತನೆಯಾಗುವ ಸಂಖ್ಯೆಗಳಾಗಿದ್ದಾವೆ. ಆದ್ದರಿಂದ ನಾವು ಈ ಸಂಖ್ಯೆಗಳ ಮೇಲೆ ಒಂದು ಗೆರೆಯನ್ನು ಎಳೆಯಬೇಕು. ಇದು ಪುನರಾವರ್ತನೆಯಾಗುವ ಸಂಖ್ಯೆಗಳನ್ನು ಸೂಚಿಸುತ್ತದೆ. ಈಗ ಇಲ್ಲಿ ನಾವು ಒಂಬತ್ತು ಬೈ ಹನ್ನೊಂದರ ದಶಮಾಂಶ ರೂಪ ನೋಡೋಣ. ಹನ್ನೊಂದು ಭಾಗಿಸು ಒಂಬತ್ತು. ಇಲ್ಲಿ ಒಂಬತ್ತು ಹನ್ನೊಂದಕ್ಕಿಂತ ಚಿಕ್ಕ ಸಂಖ್ಯೆ, ಆದ್ದರಿಂದ ನಾವು ಒಂದು ಬಿಂದುವನ್ನಿಟ್ಟು ಒಂದು ಸೊನ್ನೆಯನ್ನ ಪಡೆದಿದ್ದೇವೆ. ಹನ್ನೊಂದು ಎಂಟ್ಲೆ ಎಂಬತ್ತೆಂಟು, ತೊಂಬತ್ತರಲ್ಲಿ ಎಂಬತ್ತೆಂಟನ್ನು ಕಳೆದಾಗ ಎರಡು ಉಳಿಯಿತು. ಎರಡು ಇಲ್ಲಿ ಹನ್ನೊಂದಕ್ಕಿಂತ ಚಿಕ್ಕ ಸಂಖ್ಯೆ, ಆದ್ದರಿಂದ ಇನ್ನೊಂದು ಸೊನ್ನೆಯನ್ನ ತೆಗೆದುಕೊಳ್ಳೋಣ. ಹನ್ನೊಂದು ಒಂದ್ಲೆ ಹನ್ನೊಂದು, ಇಪ್ಪತ್ತರಲ್ಲಿ ಹನ್ನೊಂದನ್ನು ಕಳೆದಾಗ ಒಂಬತ್ತು ಉಳಿದಿದೆ. ಇಲ್ಲಿ ನಾವು ದಶಮಾಂಶ ವಿಸ್ತರಣೆಯನ್ನ ನಿಲ್ಲಿಸಬೇಕು, ಏಕೆಂದರೆ ನಾವು ಮೊದಲನೆಯದಾಗಿ ಒಂಬತ್ತರಿಂದಲೇ ಭಾಗಾಕಾರವನ್ನ ಮುಂದುವರೆಸಿದ್ದೇವೆ. ಆದ್ದರಿಂದ ಇಲ್ಲಿ ನಾವು ನಿಲ್ಲಿಸೋಣ. ಇಲ್ಲಿ ಪುನಃ ಪ್ರಾರಂಭಿಸಿದಾಗ ಇವೇ ಸಂಖ್ಯೆಗಳು ನಮಗೆ ಪುನರಾವರ್ತನೆಯಾಗುತ್ತವೆ. ಆದ್ದರಿಂದ ಇಲ್ಲಿ ಪುನರಾವರ್ತನೆಯಾಗುವ ಎರಡು ಸಂಖ್ಯೆಗಳು ಎಂಟು ಮತ್ತು ಒಂದು ಆಗಿದ್ದಾವೆ. ದಶಮಾಂಶ ವಿಸ್ತರಣೆಯನ್ನ ನಿಲ್ಲಿಸಿದ್ದೇವೆ. ಈಗ ನಾವು ಈ ಎರಡು ದಶಮಾಂಶಗಳನ್ನು ತೆಗೆದುಕೊಳ್ಳೋಣ. ಐದು ಬೈ ಏಳು ಎಂದರೆ ಸೊನ್ನೆ ಬಿಂದು ಏಳು ಒಂದು ನಾಲ್ಕು ಎರಡು ಎಂಟು ಐದು, ಒಂಬತ್ತು ಬೈ ಹನ್ನೊಂದು ಎಂದರೆ ಸೊನ್ನೆ ಬಿಂದು ಎಂಟು ಒಂದು ಆಗಿದೆ. ಈಗ ನಾವು ಅಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯುವಾಗ ಅಭಾಗಲಬ್ಧ ಸಂಖ್ಯೆಗಳು ಸೊನ್ನೆ ಬಿಂದು ಏಳು ಒಂದು ನಾಲ್ಕು ಎರಡು ಎಂಟು ಐದು ಮತ್ತು ಸೊನ್ನೆ ಬಿಂದು ಎಂಟು ಒಂದು ಅಂದರೆ ಈ ಎರಡು ಸಂಖ್ಯೆಗಳ ದಶಮಾಂಶ ರೂಪಗಳ ಮಧ್ಯೆ ಇರಬೇಕು. ಇಲ್ಲಿ ನಾವು ಈಗ ಉದಾಹರಣೆಗಳನ್ನು ನೋಡೋಣ. ಮೊದಲನೆಯದಾಗಿ ಈ ಎರಡು ಸಂಖ್ಯೆಗಳ ಮಧ್ಯೆ ಇರುವ ಸಂಖ್ಯೆ ಸೊನ್ನೆ ಬಿಂದು ಏಳು ಎರಡು ಸೊನ್ನೆ ಏಳು ಎರಡು ಎರಡು ಸೊನ್ನೆ ಏಳು ಎರಡು ಮೂರು ಸೊನ್ನೆ ಏಳು ಎರಡು ನಾಲ್ಕು ಸೊನ್ನೆ ಮತ್ತು ಏಳು ಎರಡು ಇವು ಕೇವಲ ಉದಾಹರಣೆಗಳಾಗಿದ್ದಾವೆ. ಎರಡನೇ ಸಂಖ್ಯೆ ಅಥವಾ ಎರಡನೇ ಉದಾಹರಣೆ ಸೊನ್ನೆ ಬಿಂದು ಏಳು ಐದು ಒಂದು ಸೊನ್ನೆ ಏಳು ಐದು ಎರಡು ಸೊನ್ನೆ ಏಳು ಐದು ಮೂರು ಸೊನ್ನೆ ಏಳು ಐದು ನಾಲ್ಕು ಸೊನ್ನೆ ಮತ್ತು ಏಳು ಐದು ಇಲ್ಲಿ ಪುನರಾವರ್ತನೆಗೊಳ್ಳುತ್ತವೆ. ಮೂರನೇ ಉದಾಹರಣೆ ಸೊನ್ನೆ ಬಿಂದು ಎಂಟು ಸೊನ್ನೆ ಎಂಟು ಎರಡು ಸೊನ್ನೆಗಳು ಎಂಟು ಮೂರು ಸೊನ್ನೆಗಳು ಎಂಟು ನಾಲ್ಕು ಸೊನ್ನೆಗಳು ಎಂಟು ಇಲ್ಲಿಗೆ ನಾವು ನಿಲ್ಲಿಸಿದ್ದೇವೆ. ಇದೇ ರೀತಿಯಾಗಿ ಇದು ಮುಂದುವರಿಯುತ್ತದೆ. ಈಗ ನಾವು ಅಭಾಗಲಬ್ಧ ಸಂಖ್ಯೆಗಳನ್ನಾಗಿ ಈ ಮೂರು ಉದಾಹರಣೆಗಳನ್ನು ಕೊಟ್ಟಿದ್ದೇವೆ.
ಪ್ರಶ್ನೆ ನಂಬರ್ ಒಂಬತ್ತು, ಕೆಳಗಿನ ಸಂಖ್ಯೆಗಳನ್ನು ಭಾಗಲಬ್ಧ ಅಥವಾ ಅಭಾಗಲಬ್ಧ ಸಂಖ್ಯೆಗಳಾಗಿ ವರ್ಗೀಕರಿಸಿ. ಮೊದಲನೇ ಪ್ರಶ್ನೆ ಇಪ್ಪತ್ತ್ಮೂರು, ಎರಡು ನೂರ ಇಪ್ಪತ್ತೈದು, ಸೊನ್ನೆ ಬಿಂದು ಮೂರು ಏಳು ಒಂಬತ್ತು ಆರು, ಏಳು ಬಿಂದು ನಾಲ್ಕು ಏಳು ಎಂಟು ನಾಲ್ಕು ಏಳು ಎಂಟು, ಒಂದು ಬಿಂದು ಒಂದು ಸೊನ್ನೆ. ಇಲ್ಲಿ ಇಷ್ಟು ಸಂಖ್ಯೆಗಳನ್ನು ಕೊಡಲಾಗಿದೆ. ಈಗ ನಾವು ಇವುಗಳಲ್ಲಿ ಭಾಗಲಬ್ಧ ಸಂಖ್ಯೆಗಳು ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನಾಗಿ ವರ್ಗೀಕರಿಸೋಣ. ಭಾಗಲಬ್ಧ ಸಂಖ್ಯೆಗಳು ರೂಟ್ ಎರಡು ನೂರ ಇಪ್ಪತ್ತೈದು, ಸೊನ್ನೆ ಬಿಂದು ಮೂರು ಏಳು ಒಂಬತ್ತು ಆರು ಮತ್ತು ಏಳು ಬಿಂದು ನಾಲ್ಕು ಏಳು ಎಂಟು ನಾಲ್ಕು ಏಳು ಎಂಟು ಇವು ಭಾಗಲಬ್ಧ ಸಂಖ್ಯೆಗಳಾಗಿದ್ದಾವೆ. ಅಭಾಗಲಬ್ಧ ಸಂಖ್ಯೆಗಳು ರೂಟ್ ಇಪ್ಪತ್ತ್ಮೂರು, ಸೊನ್ನೆ ಬಿಂದು ಒಂದು ಸೊನ್ನೆ, ಒಂದು ಎರಡು ಸೊನ್ನೆ, ಒಂದು ಮೂರು ಸೊನ್ನೆ, ಒಂದು ನಾಲ್ಕು ಸೊನ್ನೆ ಮತ್ತು ಒಂದು ಇವು ಅಭಾಗಲಬ್ಧ ಸಂಖ್ಯೆಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಮೂರರ ಏಳು ಎಂಟು ಒಂಬತ್ತನೇ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ನಾಲ್ಕರ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.